Gold smuggling ಕೇಸ್ನಲ್ಲಿ ಇಡಿಯಿಂದಲೂ ಕೂಡ ಭರ್ಜರಿ ಬೇಟೆ ಮುಂದುವರೆದಿದೆ. ದಾಳಿ ನಂತರ ಇಬ್ಬರು ಉದ್ಯಮಿಗಳನ್ನ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಎರಡು ದಿನದ ದಾಳಿ ನಂತರ ಇಬ್ಬರು ಉದ್ಯಮಿಗಳು ಇಡಿ ವಶದಲ್ಲಿದ್ದಾರೆ. ಎರಡು ದಿನ ಇಡಿ ಅಧಿಕಾರಿಗಳು ಬೇರೆ ಬೇರೆ ಕಡೆ ದಾಳಿ ನಡೆಸಿದ್ರು, ಪರಿಶೀಲನೆ ಮಾಡಿದ್ರು. ಎರಡು ದಿನದ ದಾಳಿ ಬಳಿಕ ಇಬ್ಬರು ಉದ್ಯಮಿಗಳನ್ನ ವಶಕ್ಕೆ ಪಡೆಯಲಾಗಿದೆ. ಹವಾಲಾ ವ್ಯವಹಾರ ಆರೋಪದಡಿ ಇಬ್ಬರು ಉದ್ಯಮಿಗಳು ಇಡಿ ವಶದಲ್ಲಿದ್ದಾರೆ. ಇಬ್ಬರನ್ನ ವಶಕ್ಕೆ ಪಡೆದು ಅಧಿಕಾರಿಗಳು ವಿಚಾರಣೆ ನಡೆಸ್ತಾ ಇದ್ದಾರೆ. ಉದ್ಯಮಿಗಳು ವಿಚಾರಣೆಗೆ ಸಹಕರಿಸದೇ ಇದ್ರೆ ಬಂಧನ ಆಗೋ ಸಾಧ್ಯತೆ ಇದೆ. ಬಂಧಿಸಿ ದೆಹಲಿ ಕರ್ಕೊಂಡು ಹೋಗೋದಕ್ಕೆ ಇಡಿ ತಯಾರಿ ನಡೆಸಿದೆ. ರನ್ಯಾ gold smuggling ರಹಸ್ಯವನ್ನ ಇಡಿ ಟೀಮ್ ಜಾಲಾಡ್ತಾ ಇದೆ. ರನ್ಯಾ ರಾವ್ ಬಂಗಾರದ ರಹಸ್ಯವನ್ನ ಭೇದಿಸೋದಕ್ಕೆ ಇಡಿ ಅಖಾಡಕ್ಕಿಳಿದಿದೆ. gold smuggling ಕೇಸ್ನಲ್ಲಿ ಇಡಿ ನಡೆಸಿದಂತ ಭರ್ಜರಿ ಬೇಟೆ. ಈ ಪ್ರಕರಣದಲ್ಲಿ ಇಡಿ ಕೂಡ ಎಂಟ್ರಿ ಕೊಟ್ಟಿದ್ದು, ತನ್ನದೇ ಆಂಗಲ್ನಲ್ಲಿ ಇಡಿ ಅಧಿಕಾರಿಗಳು ತನಿಖೆ ನಡೆಸಿದ್ದಾರೆ. ಬೆಂಗಳೂರಿನಲ್ಲಿ ಹಲವು ಕಡೆ ದಾಳಿ ನಡೀತು. Ranya Rao ಫ್ಲಾಟ್, ಜತಿನ್ ಫ್ಲಾಟ್, ತರುಣ್ ಮನೆ ಸೇರಿದಂತೆ ಬೇರೆ ಬೇರೆ ಕಡೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ರು, ಅಲ್ಲಿ ಪರಿಶೀಲನೆ ಮಾಡಿದ್ರು. ಹಲವು ಉದ್ಯಮಿಗಳ ಮನೆ ಮೇಲೂ ಕೂಡ ರೇಡ್ ಬಿದ್ದಿತ್ತು. ಎರಡು ದಿನ ಇಡಿ ನಡೆಸಿದಂತ ದಾಳಿ, ಅದಾದ ಮೇಲೆ ಈಗ ಇಬ್ಬರು ಉದ್ಯಮಿಗಳನ್ನ ಇಡಿ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದೆ. ಉದ್ಯಮಿಗಳು ಒಂದ್ ವೇಳೆ ವಿಚಾರಣೆಗೆ ಸಹಕರಿಸಿಲ್ಲ ಅಂದ್ರೆ, ಇಡಿ ಅಧಿಕಾರಿಗಳ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಟ್ಟಿಲ್ಲ ಅಂದ್ರೆ ಅವರನ್ನ ಬಂಧಿಸೋ ಸಾಧ್ಯತೆ ಇದೆ. ಬಂಧಿಸಿ ದೆಹಲಿ ಕರ್ಕೊಂಡು ಹೋಗಿ ಅಲ್ಲಿ ವಿಚಾರಣೆ ನಡೆಸೋದಕ್ಕೆ ಇಡಿ ತಯಾರಿ ನಡೆಸಿದೆ. ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ನ ರಹಸ್ಯ ದಿನಕ್ಕೊಂದರಂತೆ ಹೊರಗಡೆ ಬರ್ತಾ ಇದೆ. ಆ ರಹಸ್ಯವನ್ನ ಇಡಿ ಅಧಿಕಾರಿಗಳು ಕೂಡ ಈಗ ಜಾಲಾಡ್ತಾ ಇದ್ದಾರೆ. gold smuggling ಕೇಸ್ನಲ್ಲಿ ಇಡಿ ನಡೆಸಿದಂತ ಭರ್ಜರಿ ಬೇಟೆ, ಎರಡು ದಿನದ ದಾಳಿಯ ನಂತರ ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ. ಹವಾಲಾ ವ್ಯವಹಾರ ಆರೋಪದಡಿ ಇಬ್ಬರು ಉದ್ಯಮಿಗಳು ಈಗ ಇಡಿ ಅಧಿಕಾರಿಗಳ ವಶದಲ್ಲಿದ್ದಾರೆ. ಉದ್ಯಮಿಗಳ ವಿಚಾರಣೆ ನಡೀತಾ ಇದೆ. ಈ ವಿಚಾರಣೆಗೆ ಉದ್ಯಮಿಗಳು ಸಹಕರಿಸಲೇಬೇಕು. ಸಹಕರಿಸಿಲ್ಲ ಅಂತ ಅಂದ್ರೆ ಬಂಧಿಸೋ ಸಾಧ್ಯತೆಯೇ ದಟ್ಟವಾಗಿದೆ. ಇನ್ನು ರನ್ಯಾ gold smuggling ಪ್ರಕರಣದಲ್ಲಿ ಸಿಗ್ತಾ ಇರೋ ಬಿಗ್ ಅಪ್ಡೇಟ್ ಇದು. ರನ್ಯಾ ರಾವ್ ಪ್ರಕರಣದಲ್ಲಿ ಡಿಆರ್ಐ ಮತ್ತೊಂದು ಬೇಟೆಯಾಡಿದೆ. ರನ್ಯಾ ರಾವ್ ಪ್ರಕರಣದಲ್ಲಿ ಬಿಗ್ ಅಪ್ಡೇಟ್ ಒಂದು ಸಿಗ್ತಾ ಇದೆ. ಡಿಆರ್ಐ ಮತ್ತೊಂದು ಬೇಟೆ. ಡಿಆರ್ಐನಿಂದ ರನ್ಯಾ ರಾವ್ ಕಾರು ಚಾಲಕ ದೀಪಕ್ ವಶಕ್ಕೆ ಪಡೆಯಲಾಗಿದೆ. ಚಿಕ್ಕಮಗಳೂರಿನ ದೀಪಕ್ ವಿಚಾರಣೆ ನಡೆಸ್ತಾ ಇದ್ದಾರೆ ಡಿಆರ್ಐ ಅಧಿಕಾರಿಗಳು. ರನ್ಯಾ ಜೊತೆಗೆ ಸಂಪರ್ಕದಲ್ಲಿದ್ದ ಆರೋಪದಡಿ ವಿಚಾರಣೆ ನಡೀತಾ ಇದೆ. ದೀಪಕ್ನನ್ನ ಬೆಂಗಳೂರಿಗೆ ಡಿಆರ್ಐ ಟೀಮ್ ಕರ್ಕೊಂಡು ಬಂದಿದೆ. ಸ್ಕ್ರೀನ್ ಮೇಲೆ ಫೋಟೋದಲ್ಲಿ ನೋಡ್ತಾ ಇದ್ದೀರಿ, ಈತನೇ ರನ್ಯಾ ಕಾರು ಚಾಲಕ ದೀಪಕ್.
ರನ್ಯಾ ಕಾರು ಚಾಲಕನ ಮೇಲೆ ಅಧಿಕಾರಿಗಳು ಕಣ್ಣಿಟ್ಟಿದ್ರು. ಈತನನ್ನ ಚಿಕ್ಕಮಗಳೂರಿನ ಹೊಸಮನೆ ಬಡಾವಣೆಯಿಂದ ಅರೆಸ್ಟ್ ಮಾಡಲಾಗಿದೆ. ಮೊನ್ನೆ ದೀಪಕ್ನನ್ನ ಅಧಿಕಾರಿಗಳು ವಶಕ್ಕೆ ಪಡೆದಿದ್ರು. ಇವತ್ತು ಬೆಂಗಳೂರಿಗೆ ಕರ್ಕೊಂಡು ಬಂದು ಅಧಿಕಾರಿಗಳು ಡ್ರಿಲ್ ಮಾಡ್ತಿದ್ದಾರೆ, ಪ್ರಶ್ನೆಗಳಿಗೆ ಉತ್ತರವನ್ನ ಪಡಿತಾ ಇದ್ದಾರೆ. ರನ್ಯಾ ರಾವ್ ಕಾರು ಚಾಲಕನ ಬಗ್ಗೆ ಹುಡುಕಾಟ ನಡೆಸಿದ್ರು ಅಧಿಕಾರಿಗಳು. ಆತನಿಗೆ ಈಕೆಯ ವ್ಯವಹಾರ, ಈಕೆ ಎಲ್ಲಿಗೆ ಹೋಗ್ತಾಳೆ, ಎಲ್ಲಿಗೆ ಬರ್ತಾಳೆ, ಯಾರ್ಯಾರ ಜೊತೆ ಸಂಪರ್ಕದಲ್ಲಿದ್ದಾಳೆ ಬಹುತೇಕ ಆಕೆಯ ಕಾರ್ ಡ್ರೈವರ್ಗೆ ಗೊತ್ತಿರುತ್ತೆ. ಅದರ ಜೊತೆಗೆ ಏರ್ಪೋರ್ಟಿಗೆ ಈಕೆಯನ್ನ ಪಿಕ್ ಮಾಡೋದಕ್ಕೆ ಬಂದಂತ ಕಾರು ಡ್ರೈವರ್ ಈಕೆಯೇ ಖಾಸಗಿ ಕಾರನ್ನ ಬುಕ್ ಮಾಡಿದ್ಲಾ ಅಥವಾ ಸ್ಮಗ್ಲಿಂಗ್ ಯಾರಿಗೆ ನಡೀತಾ ಇತ್ತು ಅವರು ಈಕೆಗೆ ಕಾರನ್ನ ಕಳಿಸಿದ್ರ, ಕಾರು ಚಾಲಕ ಯಾರು ಅನ್ನೋದ್ರ ಬಗ್ಗೆಯೇ ಅಧಿಕಾರಿಗಳು ಹುಡುಕ್ತಾ ಇದ್ರು. ಈಗ ರನ್ಯಾ ರಾವ್ ಕಾರು ಚಾಲಕ ದೀಪಕ್ನನ್ನ ಅರೆಸ್ಟ್ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.